ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ಥರನೇ ಈ ವರ್ಷ ಮನೋಹರ್ದು ಅದ್ದೂರಿಯಾಗಿ ಆಚರಣೆ ಮಾಡ್ಕೊತಾವ್ರೆ. ಮತ್ತು ಈ ಭಾಗದಲ್ಲಿ, ಈ ಸ್ಥಳೀಯರ ಭಾಗದಲ್ಲಿ ಬಂದು ಇವಾಗ ಸುಮಾರು ಒಂದು ಸಾವಿರದ ಐನೂರು ಎರಡು ಸಾವಿರಕ್ಕೆ ಹೆಚ್ಚಾಗಿ ಇವತ್ತು ಒಂದು ಅನ್ನ ಸಂತರ್ಪಣೆ ಮಾಡಿಕೊಂಡವ್ರೆ. ಮನೋಹರ್ ಹುಟ್ಟಿದ ಹಬ್ಬಕ್ಕೆ ತಾಯಿ ಚಾಮುಂಡೇಶ್ವರಿ ಆಯುಷ್ಯ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀವಿ.
ಹಾಗಾಗಿ ನಾನು ಇವತ್ತು ಇವತ್ತೊಂದು ವಿಶೇಷವಾದ ದಿನ, ಎಸ್ ಮನೋಹರ್ ಅವರ ಇವತ್ತು ಹುಟ್ಟುಹಬ್ಬದ ಒಂದು ಸಂದರ್ಭ. ಮನೋಹರ್ ಅವ್ರ ಬಗ್ಗೆ ನಾನೇನು ಹೆಚ್ಚಿಗೆ ರೀತಿಯಿಂದ ಹೇಳೋ ಅವಶ್ಯಕತೆ ಇಲ್ಲ. ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಹೋರಾಟ ಅಂದರೆ ಮನೋಹರ್. ಪಕ್ಷ ಹೋರಾಟ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೇ ಮುಂಚಿತವಾಗೇ ಮನೋಹರ್ ಅವರು ಹೋರಾಟ ಮಾಡಿರ್ತಾರೆ. ಯಾವುದೇ ಒಂದು ಪ್ರತಿಭಟನೆ ಆಗಲಿ ಮತ್ತೊಂದಾಗಲಿ ಅವರು ಪಕ್ಷದ ತೀರ್ಮಾನ ತಗೊಳ್ಳೋಕ್ಕಿಂತ ಮುಂಚೆನೇ ಅವರು ಅದನ್ನು ಮಾಡಿ ತೋರಿಸಿರ್ತಾರೆ. ಜೊತೆಗೆ ಇವತ್ತು ನಮ್ಮ ನನ್ನ ಆತ್ಮೀಯ ಸ್ನೇಹಿತ ರಾಕೇಶ್ ಸಿದ್ದರಾಮಯ್ಯ ಅವ್ರದ್ದು ಕೂಡ ಹುಟ್ಟುಹಬ್ಬ ಇವತ್ತು. ಇವತ್ತು ರಾಕೇಶ್ ನಮ್ಮ ಜೊತೆ ಇಲ್ಲ, ಅದೊಂದು ನೋವು ನಮಗಿದೆ.
ಆ, ಏನೇ ಇರಲಿ, ಇರೋರ ಜೊತೆ ನಾವು ಸಂತೋಷವಾಗಿ ನಾವು ಬಾಳಬೇಕು. ನಾವೇನು ಹೋರಾಟ ಮಾಡ್ತಾ ಇದೀವೋ ಮನೋಹರ್ ಅವ್ರ ಜೊತೆ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ಅವರಿಗೆ ಹುಟ್ಟುಹಬ್ಬದ ಹುಟ್ಟುಹಬ್ಬದ ಮತ್ತೊಂದು ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ನಾನು ಕೋರ್ತಾ ಇದ್ದೀನಿ.
ಇವತ್ತು ನಮ್ಮ ಎಸ್ ಎಂ ಎಸ್ ಮನೋಹರ್ ಅವರದು ಹುಟ್ಟುಹಬ್ಬ. ಇವತ್ತು ನಿಜವಾಗ್ಲೂ ಕಾಂಗ್ರೆಸ್ ಪಕ್ಷದ ಕಟ್ಟಾಳುಗಳು, ಪಕ್ಷದಲ್ಲಿ ಯಾವುದೇ ಥರದ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಯಾವುದೇ ನಮ್ಮ ಕಾಂಗ್ರೆಸ್ ವಿರುದ್ಧವಾಗಿ ಪ್ರತಿಭಟನೆ ಮಾಡಿದಾಗ ವಿರುದ್ಧವಾಗಿ ಕ ಹೋಗೋದೇ ನಮ್ಮ ಎಸ್ ಮನೋಹರ್ ಅವರು. ಜೊತೆಯಲ್ಲೆಲ್ಲ ನಮ್ಮ ಹೋರಾಟಗಾರರು ಅವ್ರ ಜೊತೆಯಲ್ಲಿ ನಾವು ಸಂಘಟಿಸಿ ಇವತ್ತು ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದೀವಿ. ಅದು ಹೆಚ್ಚಾಗಿ ಸರಳವಾಗಿ ಹಾಗೂ ಗಿಡ ನೆಡುವ ಕಾರ್ಯಕ್ರಮ ಮೂಲಕ ಹಾಗೂ ಅನ್ನದಾನ ಮತ್ತು ಅನ್ನ ಸಂತರ್ಪಣೆ ಸಂತರ್ಪಣೆ ಮಾಡುವ ಮೂಲಕ ಈ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ದೇವರು ಆರೋಗ್ಯ ಐಶ್ವರ್ಯ ಕೊಡಲಿ ಅವರಿಗೆ. ಹಾಗೆ ಅವರು ದಿನನಿತ್ಯ ಆಗಲೇ ಎಂ ಎ ಚೇರ್ಮನ್ ಆಗಿದ್ದಾರೆ. ಇದಕ್ಕೆ ಮುಂಚೆ ಕಳೆದ ಬಾರಿ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಅವರು ಕವಿಕಾ ಚೇರ್ಮನ್ ಆಗಿದ್ರು. ಇದೇ ಇವಾಗೂ ಸಹ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಇವತ್ತು ಎಂ ಎನ ಇವತ್ತು ಚೇರ್ಮನ್ ಆಗಿದ್ದಾರೆ. ಜೊತೆ ನಾವೆಲ್ಲರೂ ಜೊತೆ ಸೇರಿ ಅವ್ರ ಜೊತೆಗೆ ಎಲ್ಲ ಇವತ್ತು ಒಡನಾಟಿಗೆ ಹೋರಾಟದ ಮತ್ತೊಂದು ಎಲ್ಲ ಸಹ ಕೈ ಜೋಡಿಸ್ಕೊಂಡು ಅವ್ರ ಪರವಾಗಿದ್ದೀವಿ. ಯಾವುದೇ ಹೋರಾಟ ಬಂದಾಗ ಅವ್ರ ಜೊತೆ ನಾವು ಬೆನ್ನೆಲುಬಾಗಿ ಇರ್ತೀವಿ, ಇನ್ನು ಮುಂದಕ್ಕೂ ಸಹ ಇರ್ತೀವಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸಿ. ನಮಸ್ಕಾರ. ಪರಿಸರ ರಾಮಕೃಷ್ಣ ಅಂತ ಹೇಳಿ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು.